ನಮಸ್ಕಾರ ವೀಕ್ಷಕರೇ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ ಶಂಕರ್. ಇವತ್ತು ಮಂಗಳವಾರ, ಜೊತೆಗೆ ವಿಶೇಷವಾದಂಥ ದಿನ. ಯಾಕಂದ್ರೆ ವೈಕುಂಠ ಏಕಾದಶಿ ಇದೆ. ಈ ವೈಕುಂಠ ಏಕಾದಶಿಯ ಮಹತ್ವವೇನು, ಇದರ ಹಿನ್ನೆಲೆ ಏನು, ಜೊತೆಗೆ ದ್ವಾದಶ ರಾಶಿಗಳ ಫಲಾಫಲಗಳೇನು, ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಪರಿಹಾರವೇನು, ಎಲ್ಲವನ್ನ ಇವತ್ತು ನೋಡ್ತಾ ಹೋಗೋಣ. ಇದೀಗ ನಮ್ಮ ಜೊತೆ ಖ್ಯಾತ ಜ್ಯೋತಿಷಿಗಳಾಗಿರುವಂಥ srikanta shastri ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಇವತ್ತು ಬಹಳ ವಿಶೇಷವಾದಂಥ ದಿನ, ವೈಕುಂಠ ಏಕಾದಶಿ ಇದೆ. ಈ ದಿನದ ಮಹತ್ವ ಹಿನ್ನೆಲೆಯನ್ನ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವೃತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭಶ್ಚಾನೇಕಧಾಯ ಶರಿದೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನ ಬಹಳ ಶುದ್ಧ ನಿರ್ಮಲ ಮನಸ್ಸನ್ನು ತನ್ ತುಂಬಿಕೊಳ್ಳಲಿಕ್ಕೆ ಒಂದು ಪುಣ್ಯಕಾಲ ಈ ದಿವಸ ವೈಕುಂಠ ಏಕಾದಶಿ. ಇದರ ಮಹತ್ವ ತಿಳಿಯೋಣ. ತತ್ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳಿ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರ್ತಕ್ಕಂಥದ್ದು, ಏಕಾದಶಿ ತಿಥಿ, ಭರಣಿ ನಕ್ಷತ್ರ ಈ ದಿವಸ. ಇದು ವೈಕುಂಠ ಏಕಾದಶಿ, ಮೋಕ್ಷ ಏಕಾದಶಿ ಅಂತಲೂ ಇದನ್ನು ಕರೀತಾರೆ. ಅಂದರೆ ಮೋಕ್ಷವನ್ನೇ ತಂದುಕೊಟ್ಬಿಡ್ತಕ್ಕಂಥ ಏಕಾದಶಿ. ಎಲ್ಲರಿಗೂ ಬೇಕಾಗಿರತಕ್ಕಂಥದ್ದಿದು. ಮೋಕ್ಷ ಸಿಕ್ಬಿಡಲಿ ನನಗೆ, ಸಾಕು ಈ ಜಂಜಡ, ಈ ಮನುಷ್ಯ ಜನ್ಮದಲ್ಲಿ ನರಳಾಟ ಸಾಕಾಗಿದೆ, ಆ ಭಗವಂತ ನಮ್ಮನ್ನು ಕರ್ಕೊಂಡ್ಬಿಡಲಿ, ಮತ್ತೊಂದು ಜನ್ಮ ಬೇಡ, ಇಂಥ ಆಸೆ ಯಾರಿಗಿರಲ್ಲ, ಎಲ್ಲರಿಗೂ ಇರುತ್ತೆ. ಅಂಥವರಿಗೆ ಯಾವುದಾದ್ರೂ ಸಾಧನ ಇದೆಯಾ? ಆ ಆಸೆಯನ್ನು ಈಡೇರಿಸ್ಕೊಳ್ಳಿಕ್ಕೆ ಯಾವುದಾದ್ರೂ ವ್ರತ ಇದೆಯಾ? ಯಾವುದಾದ್ರೂ ಪೂಜೆ ಇದೆಯಾ ಅಂತಂದರೆ ಇದೆ. ಅದೇ ಈ ವೈಕುಂಠ ಏಕಾದಶಿ. ವೈಕುಂಠದ ಏಕಾದಶಿ ದಿವಸ ಪರಮಾತ್ಮನ ಪ್ರೀತ್ಯರ್ಥವಾಗಿ ನಾವು ಉಪವಾಸ ಇದ್ದು ಪರಮಾತ್ಮನ ಪೂಜೆ, ಧ್ಯಾನ, ಜಪ, ತಪಸ್ಸು ಇವುಗಳಲ್ಲಿ ನಾವು ಮಗ್ನರಾಗಿ ಭಗವಂತನನ್ನು ಆರಾಧಿಸ್ತಕ್ಕಂಥದ್ದು ಈ ವೈಕುಂಠ ಏಕಾದಶಿಯ ವಿಶೇಷತೆ. ತಮ್ಮೆಲ್ಲರಿಗೂ ಗೊತ್ತಿದೆ. ಪ್ರಾತಃ ಕಾಲ ಮೂರು ಗಂಟೆಗೆ ಶುರುವಾಗುತ್ತೆ. ಏನು ವಿಷ್ಣು ಸನ್ನಿಧಾನದ ದರ್ಶನಕ್ಕೆ ನಿಂತ್ಕೊಳ್ಳೋ ಕ್ಯೂ. ಅಷ್ಟು ಶ್ರದ್ಧೆಯಿಂದ ನಿಂತು ಆ ಸರತಿ ಸಾಲು ಅಂತಂದರೆ ಅದು ಒಂದು ಕಿಲೋಮೀಟ್ರ್ಗಟ್ಟಲೆ ಇರುತ್ತದೆ. ಆದರೂ ಕೂಡ ಅದನ್ನು ನಿಂತು ಭಗವಂತನ ದರ್ಶನ ಮಾಡೋಣಪ್ಪ, ಅಲ್ಲಿ ತೂಗು ಹಾಕಿರತಕ್ಕಂಥ ಯಾವ ವೈಕುಂಠ ದ್ವಾರ ಇದೆ ಅದರ ಕೆಳಗಡೆ ನುಸುಳೋಣ ವೈಕುಂಠಕ್ಕೆ ನಾವು ಹೋದ್ವಿ ಅನ್ನೋ ಭಾವನೆ ತುಂಬಿಕೊಳ್ಳೋಣ. ಇದೆಲ್ಲ ಜನರ ಮನಸ್ಸಿನಲ್ಲಿ ಗಾಢವಾಗಿದೆ. ತುಂಬ ಸಂತೋಷ. ಇದು ಬೇಕು, ಇರಬೇಕು. ನಾವು ಹೇಗೆ ಒಂದು ಯಾವುದೋ ಒಂದು ಸಿನಿಮಾ ಟಿಕೆಟನ್ನು ಪಡಿಲಿಕ್ಕೆ ಹಾಗೆ ಕ್ಯೂ ಹಚ್ಚಿ ನಿಂತ್ಕೊಳ್ಳೋ ಜನ ಇರ್ತಾರೋ ಹಾಗೆ ಭಗವಂತನ ದರ್ಶನಕ್ಕೂ ನಿಂತಿರ್ತಾರೆ. ಎಲ್ಲ ಕಡೆ ಇರ್ತಾರೆ ನಮ್ಮ ಜನ. ಅದು ಯಾವುದೇ ಭೇದವಿಲ್ಲದೆ ನೀವು ಎಲ್ಲಿ ಹೋದರೂ ಜನಸಂದಣಿ ಹಾಗಿರ್ತದೆ. ಒಂದು ದೇವಸ್ಥಾನಕ್ಕೆ ಹೋದರೂ ಹಾಗಿರ್ತದೆ, ಒಂದು ಬಸ್ ಸ್ಟ್ಯಾಂಡ್ಗೆ ಹೋದರೂ ಹಾಗಿರ್ತದೆ, ಒಂದು ಶಾಪಿಂಗ್ ಮಾಲ್ಗೆ ಹೋದರೂ ಹಾಗಿರ್ತದೆ. ಜನ ಕಿಕ್ಕಿರಿದಿರುತ್ತೆ, ಎಲ್ಲದರಲ್ಲೂ ಆಸಕ್ತಿ ಇದೆ ಜನರಿಗೆ. ಇರಲಿ, ಲೋಕೋ ಭಿನ್ನ ರುಚಿ, ಭಿನ್ನ ಬೇರೆ ಬೇರೆ ರುಚಿಗಳಲ್ಲಿ ಆಸಕ್ತಿ ಇರ್ತಕ್ಕಂಥದ್ದೇ ಲೋಕದ ವ್ಯವಸ್ಥೆ ಇರೋದೇ ಹಾಗೆ. ಆದರೆ ಅದೆಲ್ಲದರಲ್ಲಿ ನಮಗೆ ತೊಂದರೆ ಉಂಟಾಗ್ಬಿಡಬಹುದು. ಯಾವುದೋ ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ಅಪಘಾತವೋ ಮತ್ತೊಂದೋ ಸಂಭವಿಸಬಹುದು, ಅಥವಾ ಇನ್ನೇನೋ ಪ್ರಮಾದಗಳು ಆಗಬಹುದು ಬೇರೆ ಬೇರೆ ಆ ಬಯಕೆಗಳಿಂದಾಗಿ. ಆದರೆ ಭಗವಂತನ ಬಯಕೆಯಿಂದ ಅಲ್ಲಿ ಏನಾದರೂ ಅವಘಡ ಸಂಭವಿಸಿದರೂ ಆ ಭಗವಂತನಲ್ಲಿ ಸೇರಿಕೊಂಡೆ ಅನ್ನೋ ಭಾವನೆ ಹೆಚ್ಚಾಗತ್ತೆ. ಹೀಗೆ ಅದೊಂದು ರೀತಿಯ ಉನ್ನತಿಯನ್ನು ತಂದುಕೊಡ್ತಕ್ಕಂತಹ ಸ್ಥಳ ಯಾವುದಪ್ಪ ಅಂದರೆ ಅದು ಭಗವತ್ ಸನ್ನಿಧಾನಗಳು. ಹೀಗಾಗಿ ಅಲ್ಲಿ ಪ್ರಾಣ ಹೋದರೂ ಚಿಂತೆ ಇಲ್ಲ ಅಂತಕ್ಕಂಥ ಭಕ್ತರಿದ್ದಾರೆ. ಯಾಕೆಂದರೆ ಅದು ತಂದುಕೊಡುವಂಥ ಮನಸ್ಸಿನ ಉನ್ನತಿ ಅದು ದೊಡ್ಡದು. ಇರಲಿ, ಇದನ್ನೆಲ್ಲ ಪಕ್ಕಕ್ಕಿಟ್ಟೀಗ ನಾವು <clears throat> ಭಗವದ್ ಚಿಂತನೆ ಹೇಗಿರಬೇಕು ಅಲ್ಲಿಗೆ ಬರೋಣ. ಉಪವಾಸ ಏನು, ಯಾರು ಮಾಡಬೇಕು, ಏನು ಇದರ ವೈಶಿಷ್ಟ್ಯತೆ, ಅದನ್ನು ತಿಳಿಯೋಣ. ವೈಕುಂಠ ಏಕಾದಶಿ ಅಂತಕ್ಕಂಥದ್ದು ಒಂದು ವಿಶಿಷ್ಟವಾದ ವ್ರತ. ಉಪವಾಸವಿದ್ದು ನಮ್ಮ ಇಂದ್ರಿಯಗಳನ್ನು ಭಗವಂತನಲ್ಲಿ, ಒಂದು ಭಗವಂತನ ಸಾನ್ನಿಧ್ಯದಲ್ಲಿ, ಭಗವಂತನ ಹೃದಯದಲ್ಲಿ ನಮ್ಮ ಇಂದ್ರಿಯಗಳನ್ನು ಸ್ಥಾಪನೆ ಮಾಡ್ತಕ್ಕಂಥ ದಿವಸ ಆಗಿದೆ. ನಾವು ಎಷ್ಟೋ ವ್ರತ, ಎಷ್ಟೋ ಪೂಜೆ ಪುನಸ್ಕಾರಗಳನ್ನು ಕಾಣ್ತೀವಿ, ಆದರೆ ಈ ವೈಕುಂಠ ಏಕಾದಶಿ ತುಂಬ ವಿಶೇಷವಾದದ್ದು. ಇದು ಒಂದು ರೀತಿಯಲ್ಲಿ ನಮ್ಮ ಪಾಪಗಳನ್ನು ಕಳೆಯುತ್ತೆ, ಪುಣ್ಯವನ್ನು ತಂದುಕೊಡುತ್ತೆ. ಕೆಲವೊಂದು ವ್ರತಗಳು ಕೇವಲ ಪ್ರಾಯಶ್ಚಿತ್ತಕ್ಕಾಗಿ, ಏನೋ ತಪ್ಪು ಮಾಡಿಬಿಟ್ಟಿದ್ದೀನಪ್ಪ ಹಾಗಾಗಿ ಇದು ಈ ಪ್ರಾಯಶ್ಚಿತ್ತ ಪೂರ್ವವಾಗಿ ಮಾಡ್ತಾಯಿದ್ದೀನಿ ಅಂತ ಮಾಡ್ತಕ್ಕಂಥದ್ದು ಭೀಷ್ಮ ಪಂಚಕ ವ್ರತಗಳು ಇತ್ಯಾದಿ ನಾವು ಕಾಣ್ತೇವೆ. ಇನ್ನು ಕೆಲವು ಕಾಮನೆಯಿಂದ ಯಾವುದೋ ಒಂದು ಬಯಕೆ ಇದೆಯಪ್ಪ, ಈ ಕಾರಣದಿಂದಾಗಿ ನಾನು ವರಮಹಾಲಕ್ಷ್ಮಿ ವ್ರತ ಮಾಡ್ತೀನಿ ಯಾಕೆಂದರೆ ಸಂಪತ್ತು ಬರಲಿ, ಗಣಪತಿ ವ್ರತ ಮಾಡ್ತೀನಿ ಯಾಕೆಂದರೆ ವಿದ್ಯೆ ಬರಲಿ, ಹೀಗೆ ಯಾವುದೋ ಒಂದು ದೃಷ್ಟಿ ಉದ್ದೇಶ ಇಟ್ಟುಕೊಂಡು ಮಾಡ್ತಕ್ಕಂಥದ್ದು. ಆದರೆ ಇದಿದೆಯಲ್ಲ, ಇದು ಪುಣ್ಯವನ್ನು ತಂದುಕೊಡುತ್ತೆ, ಪಾಪವನ್ನು ಬಿಡಿಸಿಕೊಡುತ್ತೆ. ಎರಡೂ ಫಲಗಳನ್ನು ಒಳಗೊಂಡಂಥ ಒಂದು ವಿಶೇಷವಾದ ಒಂದು ವ್ರತ. ಯಾರಾದರೂ ಈ ದಿವಸ ನಿನ್ನೆಯಿಂದನೇ ಪ್ರಾರಂಭವಾಗುತ್ತೆ. ನಿನ್ನೆ ರಾತ್ರಿ ಸ್ವಲ್ಪ ಉಪಹಾರವನ್ನು ತೆಗೆದುಕೊಂಡು ಈ ದಿವಸ ಸಂಪೂರ್ಣವಾಗಿ ಉಪವಾಸವಿದ್ದು, ಅಂದರೆ ನಿರಾಹಾರವಾಗಿ ಆಹಾರ ತೆಗೆದುಕೊಳ್ಳದೆ ಇದ್ದು, ಅದಕ್ಕೂ ನಿಯಮಗಳಿದ್ದಾವೆ. ಕೆಲವರಿಗೆ ಶರೀರ ಕೃಶ ಆಗಿರುತ್ತೆ, ಇನ್ಯಾವುದೋ ರೋಗ ಬಂದಿರ್ತದೆ, ಇನ್ಯಾವುದೋ ಹಾಸ್ಪಿಟ್ಲಲ್ಲಿರ್ತೀರ, ಇನ್ಯಾವುದೋ ಪ್ರಯಾಣದಲ್ಲಿರ್ತೀರ. ಇಂಥವರು ಅಂದರೆ ಅಲ್ಪ ಆಹಾರಕ್ಕೆ ಅವಕಾಶ ಇದೆ. ತುಂಬ ಶು ಶೋಷಣೆ ಮಾಡಿಕೊಂಡು ವಚನಕಾರರು ಹೇಳ್ತಾರಲ್ಲ, ಹುತ್ತವ ಬಡಿದೊಡೆ ಮೇಲೆ ಹುತ್ತವನ್ನು ಬಡ್ದು ಹಾಕಿದ್ರೆ ಹಾವು ಸಾಹಿತ್ಯೆ, ಹಾಗೆ ದೇಹ ಶೋಷಣೆ ಮಾಡಿಕೊಂಡ್ರೆ ಭಗವಂತನ ದರ್ಶನವಾಗುತ್ತಾ ನಮಗೆ? ದೇಹ ಶೋಷಣೆ ಮಾಡ್ಕೊಳ್ತಾ ಇದ್ದೀರಾ. ನಾನು ಇಷ್ಟು ವರ್ಷ ಈ ಪಾಪ ವಯಸ್ಸಾದಂಥವ್ರಿಗೆ ಯಾವುದೋ ಒಂದು ಆ ಗ್ಯಾಸ್ಟ್ರಿಕ್ಕು ಮತ್ತೊಂದು ಇರ್ತದೆ, ಅಂಥವರೆಲ್ಲ ನಾನು ಉಪವಾಸ ಮಾಡ್ತೀನಿ ಅಂತ ಕೂತರೆ ಅದು ಶೋಷಣೆಯಾಗುತ್ತೆ, ದೇಹ ಶೋಷಣೆಯಾಗುತ್ತೆ. ಹಾಗೆ ಮಾಡಬೇಡಿ ದಯವಿಟ್ಟು. ಅವಕಾಶ ಇದೆ, ಶಾಸ್ತ್ರಗಳಲ್ಲೇ ಹೇಳಿದೆ, ನಿಮಗೆ ದೇಹದಲ್ಲಿ ಸೌಕರ್ಯ ಇಲ್ಲವಾ ಫಲಾಹಾರ ತೆಗೆದುಕೋ, ಸ್ವಲ್ಪ ಶಕ್ತಿ ಇದೆಯಾ ಪಯೋಹಾರ, ಆ ಹಾಲನ್ನು ತೆಗೆದುಕೋ, ಶಕ್ತಿ ಇರ್ತಕ್ಕಂಥ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ ಅಂದರೆ ನೀರು ಕುಡ್ಕೊಂಡು. ಇನ್ನು ಕೆಲವರು ಆ ನಿರ್ಜಲ ಏಕಾದಶಿ ಅಂತ ಮಾಡ್ತಾರೆ, ಅದು ಇದೆ ನಿರ್ಜಲ ಏಕಾದಶಿ ಅಂತಲೇ ಒಂದು ಅದು ಸಂದರ್ಭ ಬರುತ್ತೆ, ಆ ಸಂದರ್ಭ ಹೇಳ್ತೀನಿ. ಈ ದಿವಸ ಸಾಮರ್ಥ್ಯ ಇರೋರು ಮಾಡಿ, ಇಲ್ಲದೇ ಇರೋರು ಉಪವಾಸ ಅಂತಂದರೆ ಅರ್ಥ ತಿಳ್ಕೊಳ್ಳಿ. ಭಗವಂತನ ಸಮೀಪ ಅನ್ನೋದೇ ಉಪ ಅಂದರೆ ಹತ್ತಿರ ಅಂತ, ಅದನ್ನು ಅರ್ಥ ಮಾಡ್ಕೋಬೇಕು ನಾವು. ಭಗವಂತ ವಿಷ್ಣುವಿನ ಸಹಸ್ರನಾಮ ಹೇಳ್ಕೊಳ್ಳಿ, ವಿಷ್ಣು ಪ್ರಾರ್ಥನೆ ಮಾಡಿ, ವಿಷ್ಣು ಸನ್ನಿಧಾನಗಳಿಗೆ ಹೋಗಿ ಬನ್ನಿ. ಅಲ್ಲೆಲ್ಲ ಹೋಗಿ ವಿಷ್ಣುವಿನಲ್ಲಿ ಮನಸ್ಸಿನಲ್ಲಿ ತುಂಬಿಕೊಳ್ಬೇಕು, ಮೈ ಮನಸ್ಸುಗಳಲ್ಲೆಲ್ಲ ವ್ಯಾಪಿಸಿಕೊಳ್ಳಬೇಕು. ಕುವೆಂಪು ಅವರು ಹೇಳ್ತಾರೆ, ನೀನು ಹಸಿರನ್ನು ನೋಡ್ತಾ ಇದ್ದರೆ ನಿನ್ನ ರಕ್ತ ಹೆಪ್ಪುಗಟ್ಟಿ ಹಸಿರಾಗಿಬಿಡಬೇಕು ಅಂತ, ಆ ಥರ ನೋಡುವಂತ. ನೀಲಿ ಆಕಾಶವನ್ನು ನೋಡ್ತಾ ಇದೆಯಾ ಅಂದರೆ ನೀನು ಆಕಾಶವಾಗಿಬಿಡಬೇಕು ಅಂತ. ಅವರು ಹಾಗೆ, ಅವರಿಗೆ ಆ ಶಕ್ತಿ ಇತ್ತು. ಅವರು ಎಲ್ಲಿ ನೀರನ್ನು ನೋಡ್ತಾ ಇದ್ದರೆ ಅವ್ರು ಸಮ್ ನೀರೇ ಆಗಿಬಿಡ್ತಾಯಿದ್ರು, ಪ್ರಕೃತಿಯೇ ಆಗಿಬಿಡ್ತಾಯಿದ್ರು. ಆ ಥರ ಭಕ್ತಿ ಅಂದರೆ ಅದು ಕಾವ್ಯದ ಆರಾಧನೆ. ನಾವು ಭಗವಂತನಲ್ಲಿ ನಾನು ವಿಷ್ಣು ಸಹಸ್ರನಾಮ ಹೇಳ್ತಾ ಇದ್ದೀನಿ ಅಂತಂದರೆ ಆ ಪ್ರತಿ ಸಹಸ್ರ ನಾಮ ನಾಮಾವಳಿಯಲ್ಲೂ ನಾವು ಕಳೆದು ಹೋಗ್ಬಿಡಬೇಕು. ಯಾರು ಮಾತಾಡಿಸಿದ್ರು ಗೋ ಮನೆಗೆ ನಮ್ಗೆ ಎಚ್ಚರ ಇರಬಾರ್ದು. ಹಾಗೆ ಎಚ್ಚರ ಸ್ಥಿತಿಯನ್ನು ಅದನ್ನೇ ಹೇಳೋದು ಉಪವಾಸ ಅಂದರೆ ಇಂದ್ರಿಯಗಳ ಎಚ್ಚರಿಕೆಯನ್ನು ತಪ್ಪಿಸಿಕೊಳ್ಳೋದು, ಭಗವಂತನಲ್ಲಿ ಇಂದ್ರಿಯಗಳನ್ನು ನೆಡ್ತಕ್ಕಂಥದ್ದು. ನಾನು ವಿಷ್ಣು ಸಹಸ್ರನಾಮ ಹೇಳ್ತಾ ನನ್ನ ನಾಲಿಗೆ, ನನ್ನ ಮಾತು, ವಾಕ್ಯಿಂದ ವಾಗೀಂದ್ರಿಯವನ್ನು ಅವನ್ನೆಲ್ಲ ಸ್ಥಾಪನೆ ಮಾಡ್ತಾಯಿದ್ದೀನಿ. ತನ್ನ ಕೇಳಿಸ್ಕೊಳ್ಳೋ ಮೂಲಕ ಶ್ರವಣೇಂದ್ರಿಯವನ್ನು ಸ್ಥಾಪನೆ ಮಾಡ್ತಾಯಿದ್ದೀನಿ. ಭಗವಂತನಲ್ಲಿ ಅಭಿಷೇಕ ಮಾಡಿ ಅವನನ್ನು ನಾನು ಆ ದೇಹ ಪರಿಚರ್ಯೆ ಮಾಡೋ ಮೂಲಕ ನಾನು ನನ್ನ ಸ್ಪರ್ಶೇಂದ್ರಿಯ ಯಾವುದೇ ಅದನ್ನು ನಾನು ಸಮರ್ಪಣೆ ಮಾಡ್ತಾಯಿದ್ದೀನಿ. ಹೀಗೆ ತಾದಾತ್ಮ್ಯತೆ ಬೇಕು. ನಾನು ಎಷ್ಟೋ ಬಾರಿ ಹೇಳ್ತಾ ಇರ್ತೀನಿ, ಆ ತೀವ್ರತೆ, ಆ ಗಾಢತೆ ಇದು ನಮಗೆ ಆರಾಧನೆಯಲ್ಲಿ ಬೇಕಾಗಿರ್ತಕ್ಕಂಥದ್ದು. ವಿಷ್ಣು ಈ ದಿವಸ ನೀವು ಉಪ ಉಪವಾಸವಿದ್ದು ವಿಷ್ಣು ಸನ್ನಿಧಾನಗಳಿಗೆ ಅಷ್ಟೆಲ್ಲ ಕ್ಯೂ ನಿಂತು ನೀವೆಲ್ಲ ಭಗವದ್ ದರ್ಶನ ಮಾಡ್ತಾ ಇರೋದು ಬಹಳ ಒಳ್ಳೆಯದು. ಆದರೆ ಆ ಕ್ಯೂನಲ್ಲಿ ನಿಂತಾಗ ಇನ್ಯಾರ್ದೋ ಚರ್ಚೆ, ವಿಷ್ಣು ಸಹಸ್ರನಾಮ ಹೇಳುವಾಗ ಇನ್ಯಾರನ್ನೋ ಬೈಕೊಳ್ತಕ್ಕಂಥದ್ದು, ಇನ್ಯಾರದ್ದೋ ಆಲೋಚನೆಗಳು ಬಂದು ಸಂಘ ಸಂಘದಲ್ಲಿ ತಿರುಪತಿಯ ತಿಮ್ಮಪ್ಪನ ಸಾಲಲ್ಲಿ ನಾವು ಕಾಣ್ತೀವಿ. ಆ ಹೇಳುವಾಗ ವಿಷ ಗೋವಿಂದನ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಅಲ್ಲಿ ಹೋಗಿರ್ತಕ್ಕಂಥದ್ದೇ ನಿಮ್ಮನ್ನು ನೀವು ತೊಯ್ದುಕೊಳ್ಳಲಿಕ್ಕೆ.
ಅಲ್ಲಿ ನೀವು ಏನು ಮಾಡ್ತಾ ಇರ್ತೀರ ಬೇರೆ. ಮೊನ್ನೆ ನಾನು ಕಳೆದ ತಿಂಗಳಲ್ಲಿ ತಿರುಪತಿ ದರ್ಶನಕ್ಕೆ ಅಂತ ಹೋಗಿದ್ದೆ. ಅಲ್ಲಿ ಕಾಲ ಕಳೀಬೇಕಲ್ಲ, ಕಾಲ ಕಳೀಲಿಕ್ಕಾಗಿ ಕಾರ್ಡ್ಸ್ ತಂದು ಬಿಟ್ಟಿದ್ದಾರೆ. ಆರಾಮಾಗಿ ಆಟ ಆಡ್ತಾ ಕೂತಿದ್ದಾರೆ. ಇದು ಯಾವ ಕರ್ಮ, ಅದಕ್ಕೆ ಯಾಕೆ ಹೋಗ್ಬೇಕು ಅಲ್ಲಿಗೆ ನೀವು ದೇವಸ್ಥಾನಕ್ಕೆ ಅಂತ ಅನ್ನಿಸ್ತು ನನಗೆ. ಈ ದರ್ಶ ಹೋದಾಗ ದರ್ಶನಕ್ಕೆ ಹೋದಾಗ ನಾಮಾವಳಿ ಹೇಳ್ಕೊಳ್ಬಹುದಲ್ವ, ಕೇಳಿಸ್ಕೊಳ್ಬಹುದಲ್ಲ. ಕಾಯಬೇಕು ಅಂತದಿದ್ದಾಗ ಕಾಯಿ ಕಾಯುವಾಗ ತಪಸ್ಸು ಮಾಡಬೇಕಲ್ವ, ಬೇಯಬೇಕಲ್ವ. ನೀವು ವಿಷ್ಣುವಿನ ಆ ಹೆಸರಿನಲ್ಲಿ ಹೇಳ್ತಾ ಹೇಳ್ತಾ ಬೇನ್ ಬೆಂದಾಗ ಪಕ್ವತೆ ಬರುತ್ತೆ. ಅನ್ನ ಬೇಯಲ್ವ, ಕುದಿಯುತ್ತೆ ಅದು. ಎಷ್ಟರ ಮಟ್ಟಿಗೆ ಅಂದರೆ ಅರಳಿ ಹೂವಾಗಿ ನಲಿಬೇಕು ಅದು ಇನ್ನೊಬ್ಬರ ರುಚಿಗೆ. ಹಾಗೆ ಭಗವಂತನ ರುಚಿ ನಮಗೆ ತಲುಪಬೇಕಂದ್ರೆ ನಾವು ಕನಿಷ್ಠ ತಪಸ್ಸು ಮಾಡೋದು. ತಪಸ್ಸು ಅಂದರೆ ಅದೇ ತಾನೇ, ಅವನಿಗಾಗಿ ತುಡಿತಕ್ಕಂಥದ್ದು. ಒಂದಕ್ಕಾಗಿ ನಾವು ಅನುಭವಿಸುವ ಯಾತನೆ ಅದು ಪ್ರೇಮ ಯಾತನೆ, ಭಕ್ತಿ ಯಾತನೆ. ಹಾಗೆ ವಿಷ್ಣುವಿನ ಸ್ಮರಣೆ ಮಾಡಬೇಕು. ಆಗ ಮಾತ್ರವೇ ನೀವು ಮಾಡಿದ ಉಪವಾಸ, ನೀವು ಮಾಡಿದ ಪೂಜೆ, ಆರಾಧನೆ ಎಲ್ಲದಕ್ಕೆ ಮೌಲ್ಯ ಬರುತ್ತೆ. ಅದು ಬಿಟ್ಟು ಸುಮ್ಮನೆ ಹರಟೆ ಈ ಈ ಥರ ಕಾಯಬೇಕಲ್ಲ, ಹೇಗೋ ಕ್ಯೂನಲ್ಲಿ ನಿಂತಿದ್ದೀನಿ ಕಾಯೋಣ ಬಾ ಅಂಥೇಳಿ ಅದೇನೋ ಚಾಪೆ ಹಾಸಿ ಮತ್ತೆ ಆಡ್ತಾ ಕೂತ್ಕೊಂಡ್ರೆ ನೀ ಪರಮ ಪಾಪ ಬರದಲ್ಲಿ ಇನ್ನೇನಾಗುತ್ತೆ ಹೇಳಿ. ಇದು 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 ಬಹಳ ಮುಖ್ಯವಾಗಿ ಮನಸ್ಸಿಗೆ ತಂದುಕೊಳ್ಬೇಕು. ಈ ದಿವಸ ನೀವು ಉಪವಾಸ ಮಾಡಿ ಭಗವಂತನ ಪ್ರೀತಿ ನಿಮಗೆ ಆಗ್ತಾ ಇಲ್ವಾ, ದೇವಸ್ಥಾನಕ್ಕೆ ಕಷ್ಟ ಆಗ್ತಾ ಇದೆಯಾ, ಮನೆಯಲ್ಲೇ ಒಂದು ವಿಷ್ಣು ಸನ್ನಿಧಾನ ಫೋಟೋ ಇರಲ್ವಾ, ವಿಷ್ಣು ಒಂದು ತುಳಸಿ ಹಾರ ಹಾಕಿ, ಒಂದು ಹೂವಿನ ಅಲಂಕಾರ ಪ್ರಿಯ ಅವನು, ಚೆನ್ನಾಗಿ ನಿಮ್ಮ ಕಣ್ಣುಗಳಿಗೆ ಕಣ್ಣು ಮನಸ್ಸುಗಳಿಗೆ ತಣಿಸುವ ಹಾಗೆ ಒಂದು ಅಲಂಕಾರ ಮಾಡಿ, ಆತನಿಗೆ ಒಂದು ವಿಶೇಷ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಅದನ್ನು ಪ್ರಸಾದ ಅಂತ ತೆಗೆದುಕೊಳ್ತಕ್ಕಂಥದ್ದು. ಇದೆಲ್ಲ ಭಗವತ್ ಸೇವೆ ಹೇಗೆ ಅಂದರೆ ಹೇಗೆ ಮಾಡೋಕ್ಕಾಗಲ್ಲ ಹೇಳಿ, ಹೇಗೂ ಮಾಡಬಹುದು. ಹನುಮಂತ ಚಿಟಿಕೆ ಹೊಡಿತಾ ನಾನು ರಾಮ ರಾಮನ ಸ್ಮರಣೆ ಮಾಡಿದೆ, ಅವನ ಸೇವೆ ಮಾಡ್ತೀನಿ ಅಂತ. ಹಾಗೆ ಅವನಿಗೆ ಕಂಡುಕೊಳ್ಳೋಕ್ಕಾಗುತ್ತೆ ಅಂದರೆ ನಾವು ಕಂಡುಕೋಬೇಕು, ಅಂಥವ್ರನ್ನ ನೋಡಬೇಕು, ಅಂಥವ್ರನ್ನ ಕೇಳಿಸ್ಕೊಳ್ಬೇಕು, ಅಂಥ ಕಥಾಶ್ರವಣಗಳನ್ನು ಮಾಡಬೇಕು. ಭಾಗವತದಲ್ಲಿ ಭಕ್ತ ಅಂಬರೀಷ ಅಂತ ಅವನ ಸಲುವಾಗಿ ಇದು ನಿಂತಿದೆ ಈ ವ್ರತ ಎಷ್ಟು ಭದ್ರವಾಗಿ ಅಂತ ಭಾಗವತಾದಿಗಳು ಹೇಳ್ತವೆ. ಅವನು ಒಂದು ವರ್ಷವಿಡೀ ಇಪ್ಪತ್ನಾಲ್ಕು ಏನು ಉಪವಾಸಗಳು ಬರುತ್ತೆ, ಏಕಾದಶಿಗಳು ಬರುತ್ತೆ. ಇಪ್ಪತ್ತ್ಮೂರು ಏಕಾದಶಿಯನ್ನು ಅಷ್ಟು ಶ್ರದ್ಧೆಯಿಂದ ಮಾಡಿ ಇಪ್ಪತ್ನಾಲ್ಕನೇ ಏಕಾದಶಿ ಇದು ಮೋಕ್ಷದ ಏಕಾದಶಿ, ಈ ಏಕಾದಶಿ ಮಾಡಿದ್ರೆ ಅವನ ಅನುಗ್ರಹ ಆಗುತ್ತೆ ಅನ್ನುವಂಥ ತೀವ್ರತೆ ನಂಬಿಕೆಯಲ್ಲಿ ವ್ರತವನ್ನು ಮಾಡ್ತಾ ಇದ್ದ. ದ್ವಾದಶಿ ನಾಳೆ ಪಾರಣೆ, ನಾಳೆ ಈ ದಿವಸ ಮುಗಿದು ಹೋಗಿದೆ, ನಾಳೆ ಪಾರಣೆ ವೇಳೆಗೆ ತಗೋಬೇಕು. ಆ ಸಂದರ್ಭಕ್ಕೆ ದೂರ್ವಾಸರು ಬಂದರು. ದೂರ್ವಾಸರು ಕೇಳಿದ್ರು, ಏನಪ್ಪ ಈ ಉಪವಾಸ ಇಷ್ಟು ಒಂದು ವರ್ಷಗಳ ಕಾಲ, ಒಂದು ವರ್ಷ ಮಾಡಿದ್ದನು ಅವನು, ಹನ್ನೆರಡು ಬರುತ್ತಲ್ಲ ಒಂದು ವರ್ಷದಲ್ಲಿ, ಹಾಗೆ ಇದು ಕೊನೆ ಅಲ್ಲಿಗೆ ಬಂದು ನಿಂತಿದೆ, ನೀನು ನನಗೆ ಸತ್ಕಾರ ಮಾಡಬೇಕು ಅಂದಾಗ ನೀವು ಆಯಿತು ಕೈ ಕಾಲು ತೊಳ್ಕೊಂಬನ್ನಿ ಅಂತ ಹೇಳಿದ್ರೆ ಅವರು ಆಯಿತು ಸ್ನಾನ ಮಾಡ್ಕೊಂಬರ್ತೀನಿ ಅಂತ ಹೋದರು. ಅವ್ನು ಬರೋದ್ರೊಳಗೆ ದ್ವಾದಶಿ ಮುಗಿದು ಹೋಗ್ತಾ ಇದೆ. ಅಷ್ಟರಲ್ಲಿ ಅವನು ಏನು ಮಾಡಬೇಕು ಪಾಪ, ಅತಿಥಿ ಸತ್ಕಾರ ಮಾಡಲಿಲ್ಲ, ಇಲ್ಲಿ ದ್ವಾದಶಿ ಪ ಅದಕ್ಕೊಂದು ಸಮಯ ಇದೆ, ಆ ಸಮಯ ಹೋದರೆ ವ್ರತದ ಫಲ ಹೋಗುತ್ತೆ, ಅದಕ್ಕೊಂದು ನಿಯಮ ಇದು.
ಮುಗಿದು ಹೋಗ್ತಾ ಇದೆಯಾ ಅಂಥೇಳಿ ಅವ್ನು ಪಾಪ ತೀರ್ಥನಾರು ತೊಗೊಳ್ಳೋಣ ಅಂತ ತೊಗೊಂಡ್ಬಿಟ್ಟ. ದೂರ್ವಾಸರಿಗೆ ಗೊತ್ತಾಗೋಯ್ತು. ಏನು ಮಾಡಿದ್ರು, ನೀನು ನನ್ನನ್ನು ಬಿಟ್ಟು ಅತಿಥಿಯನ್ನು ಸತ್ಕರಿಸದೆ ನೀನು ತಿಂದುಬಿಟ್ಟಿಯಲ್ಲ, ನೀನು ತೀರ್ಥ ತೊಗೊಂಡ್ಬಿಟ್ಟಿಯಲ್ಲ, ಹೇಗೆ ಇದು ಮಾಡಿದೆ, ನಾನು ನಿನಗೆ ಶಾಪ ಕೊಟ್ಬಿಡ್ತೀನಿ ಅಂತ ಹೇಳಿ ಈ ರೀತಿಯ ಒಂದು ಯುದ್ಧವೇ ಆಗೋಯ್ತು. ಯುದ್ಧ ಅಂದರೆ ಇದು ಈ ರೀತಿಯ. ಕೊನೆಗೆ ಪಾಪ ಏನಾಯಿತು, ವಿಷ್ಣುವನ್ನು ಪ್ರಾರ್ಥನೆ ಮಾಡ್ದ. ತಕ್ಷಣ ಸುದರ್ಶನ ಚಕ್ರವನ್ನು ಕಳಿಸಿ ವಿಷ್ಣು ಮಾಡಿದ್ದು ಸರಿ ಇದೆ ಅಂದರೆ ಅವನು ಭಕ್ತನಾಗಿರಲಿ ಭಗವಂತನೇ ಆಗಿರಲಿ, ಋಷಿ ಏನು ಸಾಮಾನ್ಯದನಲ್ಲ, ಭಗವತ್ ಸ್ವರೂಪಿನೇ ತಾನೇ ದೂರ್ವಾಸ. ದೂರ್ವಾಸನ ಅಟ್ಟಿಸ್ಕೊಂಡು ಹೋಯ್ತದು ಸುದರ್ಶನ. ಅವನು ಬ್ರಹ್ಮಲೋಕಕ್ಕೆ ಹೋದ, ಕೈಲಾಸಕ್ಕೆ ಹೋದ, ಕೊನೆಗೆ ವಿಷ್ಣು ಹತ್ರಕ್ಕೆ ಬಂದ. ವಿಷ್ಣುವೂ ಕೇಳ್ದ, ತಪ್ಪಾಯ್ತಯ್ಯಪ್ಪ ಬಿಟ್ಬಿಡು ನನ್ನನ್ನು, ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ಗೊತ್ತಿದೆ ನನಗೆ, ಪರೀಕ್ಷೆ ಮಾಡಲಿಕ್ಕೆ ಹೋದೆ ಅಂತ. ಭಕ್ತರ ನನ್ನನ್ನು ಪರೀಕ್ಷೆ ಮಾಡಬಹುದು ನೀನು, ಭಕ್ತರನ್ನು ಪರೀಕ್ಷೆ ಮಾಡೋ ಹಾಗಿಲ್ಲ. ಹೀಗಾಗಿ ಇದು ನನ್ನ ಕೈಲೂ ಇಲ್ಲ, ನೀನು ನನ್ನ ಭಕ್ತನ ಬಳಿಗೆ ಹೋಗ್ಬೇಕು, ನಿನ್ನ ಭಕ್ತ ಅಂಬರೀಷನ ಬಳಿಗೆ ಹೋಗಿ ನನ್ನ ತಪ್ಪಾಯಿತು ಅಂತ ವಿನಂತಿ ಮಾಡ್ಕೊ, ಸುದರ್ಶನ ಚಕ್ರ ನಿಲ್ಲುತ್ತೆ ಅಂತ. ಹಾಗೆ ಬಂದು ಅವನನ್ನು ಪ್ರಾರ್ಥನೆ ಮಾಡ್ದ. ಪಾಪ ಅಂಬರೀಷ ಬಹಳ ವಿನಯ ಭಕ್ತಿ ಭಕ್ತ, ಆ ವಿಷ್ಣುವಲ್ಲಿ ಪ್ರಾರ್ಥನೆ ಮಾಡ್ದ, ಅಪ್ಪ ಬಿಟ್ಬಿಡು ಅವನನ್ನು ಅಂತ. ಆಗ ಸುದರ್ಶನ ಚಕ್ರ ಮತ್ತೆ ವಿಷ್ಣು ಸನ್ನಿಧಾನಕ್ಕೆ ಹೋಯಿತು. ಅಂದರೆ ನಿಮ್ಮಲ್ಲಿ ಶ್ರದ್ಧೆ ಇದ್ದರೆ ಭಗವಂತನು ನಿಮ್ಮನ್ನು ಅಲುಗಾಡಿಸೋಕ್ಕಾಗಲ್ಲ. ತೊಂದರೆ ಮಾಡ್ತಾ ಇದ್ದಾರೆ ಯಾರೋ ಬೇರೆಯವರು ಅಂತಂದರೆ ನಿಮ್ಮ ಯಾವ ವ್ರತ ಇದೆ ಇದಕ್ಕೆ ಭಂಗ ಬರದ ಹಾಗೆ ಭಗವಂತ ಕಾಯ್ತಾನೆ. ಹಾಗಿರಬೇಕು ಶ್ರದ್ಧೆ. ಅವನು ಒಂದು ವರ್ಷ ಕಾಲ ಕಾಲ ಹಾಗೆ ಮಾಡ್ದ ಅವನು. ನಿಷ್ಠೆ ಅಂದರೆ ನಿಷ್ಠೆ, ಶ್ರದ್ಧೆ ಅಂದರೆ ಶ್ರದ್ಧೆ. ಆ ರೀತಿಯಲ್ಲಿ ನೀವು ಒಂದು ಒಂದು ಒಂದಕ್ಕೆ ಡಿ ವಿ ಜಿಯವರ ಮಾತು ಮತ್ತೆ ಮತ್ತೆ ನೆನಪಾಗುತ್ತೆ. ಹನುಮಂತನ ಉಪದೇಶ ಮಂಕುತಿಮ್ಮ ಅಂದರೆ ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸ್ಸು ಹೋತು ನೆನೆಯದು ಇನ್ನೊಂದನ್ನೆಲ್ಲ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ತಾ ಇದ್ದೀನಿ, ಅನ್ನೋ ನೋಡ್ಕೊಳ್ತಾನೆ ಬಿಡು, ನನಗೆ ಯಾಕೆ ಬೇಕಿದ್ರೆ ಉಸಾಬ್ರಿ, ಅವನಿಗಿದಾನೆ. ಆ ದೃಢವಾದ ನಂಬಿಕೆ ಬೇಕು. ನಂಬಿದರೆ ನಚ್ಚಿ ಓಯನ್ನನೇ ಶಿವನು ಅಂತಾರಲ್ಲ ಬಸವಣ್ಣವರು, ಅವ್ರಿಗೆ ಅವರಿಗೆ ಅವರಿಗಿತ್ತು ಆ ನಂಬಿಕೆ. ಹಾಗಾಗಿ ಅವರೆಲ್ಲ ಮಹಾ ಮಹಾ ಭಕ್ತರು ಅಂತ ಅನ್ನಿಸ್ಕೊಂಡ್ರು. ಆ ರೀತಿಯ ಭಕ್ತಿ ನಮಗೆ ಮೂಡಬೇಕು. ಅಂಥದಕ್ಕೆ ಈ ಒಂದು ಈ ವೈಕುಂಠ ಏಕಾದಶಿ ಅಂಥದಕ್ಕೊಂದು ದಾರಿ ಮಾಡಿಕೊಡ್ಬೇಕಾಗತ್ತೆ, ಮಾಡಿಕೊಡುತ್ತೆ. ನಾವು ಆ ದಾರಿಯಲ್ಲಿ ಸಾಗಬೇಕು. ಆ ರೀತಿಯಲ್ಲಿ ಈ ದಿವಸ ವಿಷ್ಣುವಿನ ಪ್ರಾರ್ಥನೆಯನ್ನು ಎಲ್ಲ ಸರ್ವೇಂದ್ರಿಯಗಳನ್ನು ತುಂಬಿಕೊಂಡು ಮನಸ್ಸಿನಲ್ಲಿ ವಿಷ್ಣು ಸ್ಥಾಪನೆ ಮಾಡಿಕೊಂಡು ವಿಷ್ಣುವಿನ ಭಕ್ತಿ ಮಾಡಿ ವಿಷ್ಣುವಿನ ಕೃಪೆ ಉಂಟಾಗುತ್ತೆ. ಉಪವಾಸ ಇದ್ ಇರ್ತಕ್ಕಂಥವ್ರು ಸಾಧ್ಯವಾದರೆ ಮಾಡಿ, ಇಲ್ಲದೇ ಇದ್ದರೆ ಚಿಂತೆ ಬೇಡ. ಶ್ರದ್ಧಾ ಭಕ್ತಿಗಳಿಂದ ಅವನ ಸೇವೆ ಮಾಡಿ, ಕಥೆಗಳನ್ನು, ಭಾಗವತ ಪುರಾಣ ಇತ್ಯಾದಿಗಳನ್ನು ಸ್ಮರಣೆ ಮಾಡ್ಕೊಳ್ಳಿ, ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಭಗವದ್ಗೀತೆ ಪಾರಾಯಣ ಮಾಡ್ಕೊಳ್ಳಿ, ಏನಾದರೂ ಮಾಡಿ. ಅವನ ಒಂದು ತಪಸ್ಸನ್ನು ಮಾಡಿ, ವಿಷ್ಣು ಒಳ್ಳೇದು ಮಾಡಲಿ.
ಶಾಸ್ತ್ರಿಗಳೇ, ವೈಕುಂಠ ಏಕಾದಶಿಯ ದಿನ ದ್ವಾದಶ ರಾಶಿಗಳ ಫಲಾಫಲ ತಿಳಿಸ್ಕೊಡೋದಾದ್ರೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಚಂದ್ರ ಜೊತೆಗೆ ಮಾಂದಿ ಉದಯಾಗಿದೆ ಈ ದಿವಸ. ಗುರು ಇರತಕ್ಕಂಥದ್ದು ಮಿಥುನ ರಾಶಿಯಲ್ಲಿ, ಕೇತು ಇರತಕ್ಕಂಥದ್ದು ಸಿಂಹರಾಶಿಯಲ್ಲಿ, ರವಿ, ಬುಧ, ಕುಜ ಹಾಗೂ ಶುಕ್ರ ರೀತಿಯನ್ನು ನೋಡ್ತಾ ಇದ್ದೀವಿ, ಅದು ಧನು ರಾಶಿಯಲ್ಲಿ. ರಾಹು ಶನೈಶ್ಚರರು ಯಥಾ ಪ್ರಕಾರ ಕುಂಭಮೀನಗಳಲ್ಲಿದ್ದಾರೆ. ಹೀಗಿರುವಾಗ ದ್ವಾದಶ ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಪೆಟ್ಟು ಬೀಳುತ್ತೆ. ಬಂಧುಗಳಿಂದ, ಸ್ನೇಹಿತರಿಂದ ಮನಸ್ಸಿಗೆ ಏನೋ ಒಂದು ವ್ಯಥೆ ಉಂಟಾಗುವ ಸಾಧ್ಯತೆ. ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತಂದರೆ ಇಲ್ಲ, ನೀನು ಹೋಗಿ ಬಾ, ನಂಗೆ ಸಮಯ ಸಮಯ ಇಲ್ಲ ಅಂದರೆ ಅದು ನಿಮಗೆ ಸ್ವಲ್ಪ ಸ್ವಲ್ಪ ಕಿರಿಕಿರಿ ಆಗುತ್ತೆ. ಆ ರೀತಿಯ ಒಂದು ಸಾಧ್ಯತೆಗಳು. ಪ್ರಯಾಣದಲ್ಲಿ ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ, ಹುಷಾರು, ಎಚ್ಚರವಾಗಿರಿ. ಉಳಿದ ಹಾಗೆ ದೇವತಾ ಆರಾಧನೆ ಇವುಗಳಲ್ಲಿ ಮನಸ್ಸು ಅದು ತುಂಬ ಚೆನ್ನಾಗಿದೆ. ಗುರುವಿನ ದೃಷ್ಟಿ ಬೇರೆ ಇದೆ ಭಾಗ್ಯಸ್ಥಾನಕ್ಕೆ. ಈ ಕಾರಣದಿಂದಾಗಿ ವಿಶ್ವಾಸ ಮೂಡುತ್ತೆ, ಗುರು ಹಿರಿಯರ ಸಂಪರ್ಕ ಏರ್ಪಾಡಾಗುತ್ತೆ. ಆ ರೀತಿಯ ಒಂದು ಶುಭ ಫಲ ಕಾಣ್ತೀರಾ. ಕೆಲಸ ಕಾರ್ಯಗಳು ಅನುಕೂಲಕರವಾಗಿದೆ, ಆತಂಕ ಬೇಡ. ಈ ದಿವಸ ಪ್ರಾರ್ಥನೆಗೆ <clears throat> Vishnu ಪ್ರಾರ್ಥನೆ ತಪ್ಪದೆ ಮಾಡಿ. ಎಲ್ಲ ರಾಶಿಯವರು ಈ ದಿವಸ ವಿಷ್ಣು ಪ್ರಾರ್ಥನೆ ತಪ್ಪದೆ ಮಾಡಿ, ಅದು ವಿಶೇಷ ಬಲ ಕೊಡುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ನಿಮಗೆ ಸ್ವಲ್ಪ ಸ್ತ್ರೀಯರಿಗೆ ಅಲೆದಾಟ, ಈ ಕಾಯೋದು ಮತ್ತು ಪರಿಶ್ರಮ, ಶ್ರಮ ಜಾಸ್ತಿ ಆಗೋದು. ಪಾಪ ಯಾವುದೋ ದೇವಸ್ಥಾನಕ್ಕೆ ಹೋದರೆ ತುಂಬ ಹೊತ್ತು ಕಾದುಬಿಟ್ಟೆ ಅಂತ ಮನಸ್ಸಿಗೆ ನೋವು ಮಾಡ್ಕೋಬೇಡಿ. ಕಾಯ್ತಾ ಇದ್ದೀವಿ ಅಂತಂದರೆ ನಮ್ಮನ್ನು ಭಗವಂತ ಚೆನ್ನಾಗಿ ಪಕ್ವತೆ ಮಾಡ್ತಾ ಇದ್ದಾನೆ ಅಂತ ಅರ್ಥ. ಹೀಗಾಗಿ ಆತಂಕ ನೋವು ಮಾಡ್ಕೋಬೇಡಿ. ಇನ್ನು ಕೆಲಸ ಕಾರ್ಯಗಳಲ್ಲಿ ಅನುಕೂಲದ ವಾತಾವರಣ ಇದೆ, ಸಂಶಯ ಇಲ್ಲ ಅದರಲ್ಲಿ. ಈ ದಿವಸ ಸಂಗಾತಿಯ ಸಾಮರಸ್ಯ, ಅನ್ಯೋನ್ಯತೆ ಕಾಣಲಿಕ್ಕೂ ಅವಕಾಶ ಇದೆ. ಕುಟುಂಬ ಸಹಕಾರ ಚೆನ್ನಾಗಿರುತ್ತದೆ. ಈ ದಿವಸ ಮಾತಿನ ಬಲ, ಹಣಬಲ ಎಲ್ಲ ಚೆನ್ನಾಗಿದೆ. ಸ್ವಲ್ಪ ವ್ಯಯ ಇದೆ, ಖರ್ಚು ಇದೆ, ಕಾಲಿಗೆ ಪೆಟ್ಟು ಬೀಳಬಹುದು, ಹುಷಾರು. ಓಡಾಡುವಾಗ, ಕ್ಯೂನಲ್ಲಿ ನಿಂತಿರುವಾಗ, ಇನ್ನೇನೋ ಅವಸರದಲ್ಲಿ ಹುಷಾರು. ದುರ್ಗಾ ಕವಚ ಹೇಳ್ಕೊಳ್ಳಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಲಾಭದಾಯಕ ದಿನ. ಸ್ತ್ರೀಯರಿಗೆ ಬಹಳ ವಿಶೇಷವಾದ ಅನುಕೂಲ, ಸಹಕಾರ, ಸೌಕರ್ಯಗಳು ಸಿಗುತ್ತೆ ಈ ದಿವಸ. ಹಾಲು ಹೈನುಗಾರರಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಮಾತಿನ ಬಲ ಚೆನ್ನಾಗಿದೆ ಈ ದಿವಸ. ಸಂಗಾತಿ ವಿಚಾರದಲ್ಲಿ ಸುಲ್ ಸಣ್ಣ ಪುಟ್ಟ ತೊಡಕುಗಳು. ವ್ಯಾಪಾರಿಗಳಿಗೆ ಚೆನ್ನಾಗಿದೆ, ಅದರಲ್ಲೂ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ಈ ದಿವಸ ವಿಷ್ಣು ಪ್ರಾರ್ಥನೆ, ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಈ ದಿವಸ ಸ್ವಲ್ಪ ತೊಡಕುಗಳು, ಹೆಣ್ಮಕ್ಳಿಗೆ ಸ್ವಲ್ಪ ಅತಂತ್ರ ವಾತಾವರಣ, ಸ್ವಲ್ಪ ಕಹಿ ವಾತಾವರಣ ಈ ರೀತಿಯಲ್ಲಿದೆ, ಎಚ್ಚರ ವಹಿಸಿ. ಸಂಗಾತಿಯಲ್ಲಿ ಸಾಮರಸ್ಯ, ಅನ್ಯೋನ್ಯತೆ ಚೆನ್ನಾಗಿದೆ. ಬಂಧುಗಳ ಸಹಕಾರ ಚೆನ್ನಾಗಿರ್ತದೆ ಈ ದಿವಸ. ಉತ್ತಮ ಆತ್ಮೀಯ ವಾತಾವರಣ ಇರುತ್ತದೆ. ಪ್ರಾರ್ಥನೆಗೆ ವಿಷ್ಣು ಸನ್ನಿಧಾನಕ್ಕೆ ಸ್ವಲ್ಪ ಕ್ಷೀರ ಸಮರ್ಪಣೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ವಿಶೇಷವಾದ ಅನುಕೂಲ, ಸಹಕಾರ ಸಿಗ್ತಕ್ಕಂಥದ್ದು, ಲಾಭ ಇದೆ ಈ ದಿವಸ. ಗುರು ಹಿರಿಯರ ಸಹಕಾರ, ಒಳ್ಳೆ ದರ್ಶನ ಆಯ್ತಪ್ಪ, ಒಳ್ಳೆ ರೀತಿಯ ಒಂದು ಏನು ಕ್ಷೇತ್ರ ದರ್ಶನ ಈ ದಿವಸ ಸಮಾಧಾನ ತಂದುಕೊಡ್ತು, ಆ ರೀತಿಯ ಒಂದು ಶುಭ ಫಲ ಇದೆ ಖಂಡಿತ. ಸ್ವಲ್ಪ ತೊಡಕು ಇದೆ, ಹುಷಾರು, ಎಚ್ಚರ ವಹಿಸಿ. ಅಂದಿಯೂ ಇರೋದ್ರಿಂದಾಗಿ ಸ್ವಲ್ಪ ತೊಡಕು ಉಂಟಾಗಬಹುದು. ಹೀಗಾಗಿ ಪ್ರಮಾದಕ್ಕೆ ಆಸ್ಪದ ಕೊಡದೆ ಎಚ್ಚರಿಕೆಯಿಂದ ನೀವು ದೇವಸ್ಥಾನ ದರ್ಶನ ಮಾಡ್ತೀರಾ, ಸಂತೋಷ, ಎಚ್ಚರಿಕೆ ಇಟ್ಕೊಳ್ಳಿ. ಇನ್ನು ಬಂಧುಗಳಿಂದ, ಮಿತ್ರರಿಂದ ಸಹಾಯ ಇತ್ಯಾದಿ ಚೆನ್ನಾಗಿದೆ. ಈ ದಿವಸ ನಿಮಗೆ ನೀವು ಕೂಡ ವಿಷ್ಣು ಸನ್ನಿಧಾನಕ್ಕೆ ಸ್ವಲ್ಪ ಪಂಚಾಮೃತ ಸಮರ್ಪಣೆ ಮಾಡಿ, ಪಂಚಾಮೃತ ಸೇವೆ ಮಾಡಿಸಿ. ಕನ್ಯಾ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ, ಸಹಕಾರ, ಹಿರಿಯರಿಂದ ಸೌಕರ್ಯ ಸಿಗ್ತಕ್ಕಂಥದ್ದು ಈ ರೀತಿಯಲ್ಲಿದೆ. ಇನ್ನು ಬಂಧುಗಳ ಸಹಕಾರ, ಮಿತ್ರರ ಸಹಾಯ ಚೆನ್ನಾಗಿದೆ ಈ ದಿವಸ. ಆತ್ಮೀಯರ ಜೊತೆಗೆ ಒಡನಾಟ ಚೆನ್ನಾಗಿರುತ್ತದೆ. ದಾಂಪತ್ಯದಲ್ಲೂ ಅನ್ಯೋನ್ಯತೆ ಇರುತ್ತದೆ. ಸ್ತ್ರೀಯರಿಗೆ ಸ್ವಲ್ಪ ನಷ್ಟವನ್ನು ಸೂಚಿಸ್ತಾ ಇದೆ. ಸ್ವಲ್ಪ ವ್ಯಥೆ, ನೋವು ಮಾಡಿಕೊಳ್ಳುವ ಸಾಧ್ಯತೆ. ಯಾರೋ ಏನೋ ಅಂದುಬಿಟ್ರು ಅಪಮಾನ ಆಗಿಬಿಡುತ್ತೆ. ಸಭೆಯಲ್ಲೋ ಮತ್ತು ಇನ್ನೆಲ್ಲೋ ಒಂದು ರೀತಿಯ ಜನಜಂಗುಳಿ ಇರೋ ಕಡೆ ಸ್ವಲ್ಪ ಹುಷಾರು, ಚರ್ಚೆ ಮಾಡಬೇಡಿ. ದುರ್ಗಾ ಪ್ರಾರ್ಥನೆ ಮಾಡಿ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳೋದ್ರ ಜೊತೆಗೆ ದುರ್ಗಾ ಪ್ರಾರ್ಥನೆಯನ್ನು ಮಾಡಿ. ತುಲಾರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ ಈ ದಿವಸ. ಸಂಗಾತಿಯಲ್ಲಿ ಸ್ವಲ್ಪ ಮನಸ್ತಾಪ, ಭಿನ್ನ ಅಭಿಪ್ರಾಯಗಳು ಸಾಧ್ಯತೆ ಸೂಚಿಸ್ತಾ ಇದೆ. ಹುಷಾರು. ಈ ಹೋಟೆಲ್ ಇಂಡಸ್ಟ್ರಿಯವರು ಸ್ವಲ್ಪ ಎಚ್ಚರವಾಗಿರಿ. ಅಗ್ನಿ ಅವಘಡಗಳು ಇತ್ಯಾದಿ ಇಂತಹ ಸಾಧ್ಯತೆ ಸೂಚಿಸ್ತಾ ಇದೆ, ಎಚ್ಚರ ವಹಿಸಿ. ಅಡುಗೆ ಮನೆಯಲ್ಲೂ ಎಚ್ಚರವಾಗಿರಿ. ನೀವು ಉಳಿದ ಹಾಗೆ ಸಹೋದರ ಸೇವಕರಿಂದ ಸಹಾಯ ತುಂಬ ಚೆನ್ನಾಗಿದೆ ಈ ದಿವಸ. ಈ ದಿವಸ ನೀವು ವಿಷ್ಣು ಪ್ರಾರ್ಥನೆ, ಕೃಷ್ಣ ಸನ್ನಿಧಾನದಲ್ಲಿ ವಿಶೇಷವಾಗಿ ತುಳಸಿ ಅರ್ಚನೆ ಮಾಡಿಸಿದ್ರೆ ತುಂಬ ಒಳ್ಳೆಯದು ಈ ದಿವಸ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಈ ದಿವಸ ಹಣಲಾಭ, ಸಹೋದ್ಯೋಗಿಗಳ ಸಹಕಾರ ಇತ್ಯಾದಿ ಕಾಣ್ತೀರಾ. ಸಂಗಾತಿಯಲ್ಲಿ ಅನ್ಯೋನ್ಯ ಸಾಮರಸ್ಯ ಕಾಣಬಹುದು, ಸಂಶಯ ಇಲ್ಲ ಅದರಲ್ಲಿ. ಈ ದಿವಸ ಸ್ವಲ್ಪ ಹೆಣ್ಮಕ್ಳಿಗೆ ಸ್ವಲ್ಪ ಆರೋಗ್ಯ ವ್ಯತ್ಯಾಸ, ಸ್ವಲ್ಪ ಸಾಲದ ಒಂದು ಸಾಧ್ಯತೆ, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಇದನ್ನು ಸೂಚಿಸ್ತಾ ಇದೆ. ಹುಷಾರು. ಈ ದಿವಸ ದುರ್ಗಾ ಕವಚ ಹೇಳ್ಕೊಳ್ಳಿ, ಅದು ಆರೋಗ್ಯ ದೃಷ್ಟಿಯಿಂದ. ಉಳಿದ ಹಾಗೆ ವಿಷ್ಣು ಸಹಸ್ರನಾಮ, ವಿಷ್ಣು ದರ್ಶನ ಮಾಡೋದು ತುಂಬ ಒಳ್ಳೆಯದು. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ, ವಿಶೇಷವಾದ ಅನುಕೂಲ. ಸಂಗಾತಿಯಲ್ಲಿ ಸಾಮರಸ್ಯ, ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ವಿಶೇಷವಾದ ಲಾಭವನ್ನು ಪಡಿತೀರಾ. ಬಂಧುಗಳ ಸಹಕಾರ, ಮಿತ್ರರ ಸಹಾಯ ಇತ್ಯಾದಿ ಚೆನ್ನಾಗಿದೆ. ಮಕ್ಕಳ ವಿಚಾರದ ಸ್ವಲ್ಪ ಕಿರಿಕಿರಿ ಆಗ್ಬಿಡೋ ಸಾಧ್ಯತೆ. ದೇವಸ್ಥಾನಕ್ಕೆ ಬಿಡಲಿಲ್ಲ, ಮಕ್ಕಳ ಕಾಟ, ಅದು ಇದು ಆ ರೀತಿಯ ಒಂದು ಸ್ವಲ್ಪ ತಲೆನೋವಾಗುತ್ತೆ. ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಎರಡೂ ಹೇಳ್ಕೋಬೇಕು ಈ ದಿವಸ ನೀವು. ಮಕರ ರಾಶಿಯವರಿಗೆ ಈ ದಿವಸ ಈ ದಿವಸ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಪರಿಶ್ರಮ ಜಾಸ್ತಿ, ಅಲದಾಟ ಜಾಸ್ತಿ, ಹೆಚ್ಚಿನ ಶ್ರಮ ತಗೋತೀರ. ಈ ದಿವಸ ಸಂಗಾತಿ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅನುಕೂಲ ಇದೆ. ನಿಮಗೆ ಸ್ವಲ್ಪ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಆಗಬಹುದು, ಹುಷಾರು. ನಿಮಗೂ ದೇವಸ್ಥಾನ ದರ್ಶನ ಇದು ಇವು ಇವುಗಳಿಗೆ ಸ್ವಲ್ಪ ಪರಿಶ್ರಮ ಪಡಬೇಕಾದ ಪರಿಸ್ಥಿತಿ ಬರುತ್ತೆ. ಏನಪ್ಪ ಒಂದು ದರ್ಶನಕ್ಕೆ ಇಷ್ಟೆಲ್ಲ ಆಯ್ತಲ್ಲ ಅಂತ ಅನಿಸುತ್ತೆ. ಅದೆಲ್ಲ ಒಳ್ಳೆಯದೇ. ಭಗವಂತನ ಸನ್ನಿ ಸನ್ನಿಧಾನ ದರ್ಶನಕ್ಕೆ ಕಷ್ಟಪಡಬೇಕು. ಹಾಗೆ ಮಾಡಿ. ಈ ದಿವಸ ಗ್ರಾಮ ದೇವತಾ ದರ್ಶನ, ವಿಷ್ಣು ಪ್ರಾರ್ಥನೆ ಎರಡು ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರು ಈ ದಿವಸ ಕೆಲಸ ಕಾರ್ಯಗಳಲ್ಲಿ ವಿಶೇಷವಾದ ಲಾಭ, ಅನುಕೂಲ, ವಿಶೇಷ ಮಾನ್ಯತೆ ಸಿಗ್ತಕ್ಕಂಥದ್ದು, ಬುದ್ಧಿ ಬಲ ಚುರುಕಾಗಿರ್ತಕ್ಕಂಥದ್ದು ಈ ರೀತಿಯಲ್ಲೆಲ್ಲ ಚೆನ್ನಾಗಿದೆ. ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್, ಗಂಟಲು ಬಾಧೆ ಸೂಚಿಸ್ತಾ ಇದೆ, ಕಿವಿ ಗಂಟಲು ಹುಷಾರು. ಮತ್ತು ಸೇವಕರಿಂದ ಸ್ವಲ್ಪ ಅಸಮಾಧಾನ ಸೂಚಿಸ್ತಾ ಇದೆ.
ಆಂಜನೇಯನ ಪ್ರಾರ್ಥನೆ, ವಿಷ್ಣು ಪ್ರಾರ್ಥನೆ ಎರಡೂ ಮಾಡಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ, ಶ್ರಮ, ಶ್ರಮವಿಲ್ಲದೆ ಸಹಾಯ, ಆ ರೀತಿಯಲ್ಲಿ ಸಹೋದ್ಯೋಗಿಗಳ ಸಹಕಾರ ಇತ್ಯಾದಿ ಸಿಗುತ್ತೆ. ಸ್ನೇಹಿತರ ಸಹಕಾರ ಚೆನ್ನಾಗಿದೆ, ಬಂಧುಗಳ ಜೊತೆಗೆ ಒಡನಾಟ ಚೆನ್ನಾಗಿದೆ. ಹೆಣ್ಮಕ್ಳಿಗೆ ಸ್ವಲ್ಪ ಬಾಯಿ ಮುಂದೆ ಇರುತ್ತೆ ಈ ದಿವಸ. ಮಾತು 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 ಅದು ಹಾನಿ ಮಾಡುತ್ತೆ. ಉಪವಾಸ ಅಂದರೆ ಮಾತಿಗೂ ಅಲ್ಲಿ ಬ್ರೇಕ್ ಹಾಕಬೇಕು ಅಂತ. ಹೀಗಾಗಿ ಮಾತೆಲ್ಲ ಆ ವಿಷ್ಣುವಿನ ನಾಮಸ್ಮರಣೆ ಹೇಳಿಕೊಳ್ಳೋದ್ರಿದ್ರೆ ಬಹಳ ಒಳ್ಳೆಯದು ಈ ದಿವಸ. ಆಹಾರ ವ್ಯತ್ಯಾಸ ಆಗುತ್ತೆ, ಸ್ವಲ್ಪ ಹುಷಾರು. ಉಪವಾಸವಿದ್ದೇ ತೊಂದರೆ ಆಗ್ಬಿಡ್ಬೋದು ಸಾಧ್ಯತೆ, ಅದು ಕಡೆ ಗಮನ ಇರಲಿ ಈ ದಿವಸ. ಈ ದಿವಸ ತಪ್ಪದೇ ವಿಷ್ಣು ಪ್ರಾರ್ಥನೆ, ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳ್ಬಹುದಾದ ಮಂತ್ರ ಗಮನಿಸಿ. ಓಂ ವೈಕುಂಠಾಯ ನಮಃ. ವಿಷ್ಣು ಸ್ಮರಣೆ ಇದನ್ನು ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಶಾಸ್ತ್ರಿಗಳೇ, ವೈಕುಂಠ ಏಕಾದಶಿಯ ಮಹತ್ವವನ್ನು ತಿಳಿಸ್ಕೊಟ್ಟಿದ್ದೀರಾ, ಜೊತೆಗೆ ದ್ವಾದಶ ರಾಶಿಗಳ ಫಲಾಫಲ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.